ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಶಬರಿಮಲೆ ಯಾತ್ರೆ ಇದರ ಒಂದು ವಿಷಯವನ್ನು ತಿಳಿದುಕೊಳ್ಳೋಣ. ಶಬರಿಮಲೆಗೆ ಇರುಮುಡಿಯನ್ನು ಕಟ್ಟಿ ಹೋಗುವ ಸುಲಭ ಮಾರ್ಗವನ್ನು ಹೇಗೆ ಮತ್ತು ಅದು ಯಾವ ರೀತಿಯಲ್ಲಿ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ನೀವು sabarimala.kerala.gov.in ಎನ್ನುವಂಥ ಒಂದು ವೆಬ್ಸೈಟಿಗೆ ನೀವು ಹೋಗಬೇಕಾಗ್ತದೆ. ಗೂಗಲಲ್ಲಿ ಇದನ್ನು ಸರ್ಚ್ ಮಾಡಿ ನೀವು ಅಲ್ಲಿಗೆ ಹೋಗ್ಬೋದು. ಅಲ್ಲಿ ಹೋದಾದ ಮೇಲೆ ಅದರಲ್ಲಿ ನಿಮಗೆ virtual Q ಮತ್ತು ಪೂಜಾ ಮತ್ತು ಅಕಾಮಿಡೇಷನ್ ಹೀಗೆ ವಿವಿಧ ಒಂದು ವಿಭಾಗಗಳು ನಿಮಗೆ ಕಾಣಿಸುತ್ತದೆ. ಅಲ್ಲಿ ನ್ಯೂ ರಿಜಿಸ್ಟ್ರೇಷನ್, ಹೊಸ ಒಂದು ನಾವು ಭಕ್ತರಾದರೆ ನ್ಯೂ ರಿಜಿಸ್ಟ್ರೇಷನ್ ಎನ್ನುವಂಥ ಒಂದು ಮಾರ್ಗಕ್ಕೆ ಹೋಗಬೇಕಾಗ್ತದೆ. ಇಲ್ಲಾಂದರೆ ಲಾಗಿನ್, ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದ್ದರೆ ನಾವು ಲಾಗಿನ್ ಎನ್ನುವಂಥ ಒಂದು ಮಾರ್ಗದ ಮುಖೇನ ಅಲ್ಲಿ ನಾವು ನಮ್ಮ ದರ್ಶನ ದಿನಾಂಕವನ್ನು ನಾವು ಸಿದ್ಧಪಡಿಸಿಕೊಳ್ಬೋದು. ಅಲ್ಲಿ ಹೋಗಿ ಲಾಗಿನ್ ಆಗುವ ಸಂದರ್ಭದಲ್ಲಿ ಯಾವುದಾದ್ರೂ ತೊಂದರೆಗಳಿದ್ದರೆ ಅಲ್ಲಿ ಒಂದು ಇನ್ಫಾರ್ಮೇಷನ್ ಸೆಂಟರ್ ಅವರ ನಂಬರನ್ನು ಕೊಟ್ಟಿರ್ತಾರೆ, ಅವರಿಗೆ ಕರೆ ಮಾಡಿ ನೀವು ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಅದಕ್ಕೆ ನೀವು ಲಾಗಿನ್ ಆದ ಮೇಲೆ ಅಲ್ಲಿ virtual Q ಎನ್ನುವಂಥ ಒಂದು ವಿಭಾಗ ನಮಗೆ ಕಾಣುತ್ತದೆ. ಆ ವರ್ಚುವಲ್ ಕ್ಯೂಯಲ್ಲಿ ನಮಗೆ ಬೇಕಾದಂಥ ದಿನಾಂಕವನ್ನು ನಾವು ಸೆಲೆಕ್ಟ್ ಮಾಡಿ ಅಲ್ಲಿ ಪಿಲಿಗ್ರಿಮ್ಸ್ ಅಥವಾ ಯಾರು ಭಕ್ತರಿದ್ದಾರಲ್ಲ ಅವರ ಮಾಹಿತಿಯನ್ನು ಕೇಳ್ತದೆ. ಆ ಒಂದು ಮಾಹಿತಿಯನ್ನು ನಾವು ಅಲ್ಲಿ ಕೊಡಬೇಕಾಗ್ತದೆ. ಅವರ ಹೆಸರು ಮತ್ತು ಆಧಾರ್ ಸಂಖ್ಯೆಯನ್ನು ಅಲ್ಲಿ ನಾವು ನಮ್ಮನ್ನು ನಮೂದಿಸಬೇಕು. ಇಲ್ಲಿ ನಮಗೆ ನಾನು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿದ್ರಿಂದ ನಾನು ಲಾಗಿನ್ ಆಗಿ ನನ್ನ ಒಂದು ದಿನಾಂಕವನ್ನು ನಾನು ಇಲ್ಲಿ ಸಿದ್ಧಪಡಿಸಿಕೊಳ್ಳುತ್ತೇನೆ. ಒಮ್ಮೆ ನೀವು ಲಾಗಿನ್ ಆದರೆ 5 ಜನ ಭಕ್ತರನ್ನು ಆ ನಿಮ್ಮ ಲಾಗಿನ್ನಲ್ಲಿ ಸೇರಿಸಿಕೊಳ್ಬೋದು. ಇನ್ನು ಹೆಚ್ಚಿಗೆ ಜನ ಇದ್ದರೆ ನೀವು ಹೊಸದಾಗಿ ಲಾಗಿನ್ನನ್ನು ಅಥವಾ ಹೊಸದಾಗಿ ಒಂದು ಏನು ನಮ್ಮ ಈ ವರ್ಚುವಲ್ ಕ್ಯೂಗೆ ಹೋಗಿ ನೀವು ದಿನಾಂಕವನ್ನು ಮತ್ತು ಆ ಹೊತ್ತನ್ನು, ಸಮಯವನ್ನು, ದರ್ಶನ ಸಮಯವನ್ನು ನಿಗದಿಪಡಿಸಬೇಕಾಗ್ತದೆ. ನಾವು ಇನ್ನು ಮಂಗಳೂರಿಂದ ಈ ನಾನು ಶಬರಿಮಲೆಗೆ ಹೋಗುವುದು ಹೇಗೆ ಎನ್ನುವಂಥ ಒಂದು ವಿಚಾರ. ಮಂಗಳೂರಿಂದ ನೇರವಾಗಿ ಚೆಂಗನೂರು ಎನ್ನುವಂಥ ಒಂದು ರೈಲ್ವೆ ಸ್ಟೇಷನ್ನಲ್ಲಿ ಇಳಿದು ನಾವು ಈ ಶಬರಿಮಲೆ ಯಾತ್ರೆಯನ್ನು ಪ್ರಾರಂಭಿಸಬೇಕಾಗ್ತದೆ. ನಾವು ನಮ್ಮ ಈ ದಿನಾಂಕವನ್ನು, ದರ್ಶನ ದಿನಾಂಕವನ್ನು ಗೊತ್ತುಪಡಿಸಿದ ನಂತರ ನಾವು ರೈಲ್ವೆಯ ವೆಬ್ಸೈಟಿಗೆ ಹೋಗಿ ರೈಲ್ವೆಯ ದಿನಾಂಕವನ್ನು, ಆ ಸಮಯವನ್ನು ಕೂಡ ನಿಗದಿಪಡಿಸಿಕೊಳ್ಬೇಕಾಗ್ತದೆ. ಇದೆರಡು ಒಟ್ಟೊಟ್ಟಿಗೆ ಆಗಬೇಕಾಗ್ತದೆ. ಈಗ ನಾವು ಮಂಗಳೂರಿಂದ ಸೀದಾ ಚೆಂಗನೂರಿಗೆ ಬಂದು ಇಳಿದಿದ್ದೇವೆ ಟ್ರೈನಲ್ಲಿ. ನೋಡಿ, ಇಲ್ಲಿ ಕಾಣ್ತೇನೆ ಹೇಳೋದು ನಮಗೆ ಚೆಂಗನೂರು ರೈಲ್ವೆ ಸ್ಟೇಷನ್. ಇಲ್ಲೇ ಕೆಳಗಡೆಯಲ್ಲಿ ಸಬ್ವೇ ಅಥವಾ ಎಕ್ಸಿಟ್ ಪಾಯಿಂಟ್ ನಮಗೆ ಕಾಣ್ತದೆ. ಹೀಗೆ ಇಲ್ಲಿ ರೈಲ್ವೆ ನಿಲ್ದಾಣದ ಪ್ಲಾಟ್ಫಾರ್ಮ್ ನಂಬರ್ 1 ಇದರ ಸಮೀಪದಲ್ಲಿರುವಂಥ ಎಕ್ಸಿಟ್ ಪಾಯಿಂಟ್ ಮತ್ತು ಈ ನಿರ್ಗಮನದ ಒಂದು ದ್ವಾರದಲ್ಲಿ ನಾವು ಕೆಳಗಡೆ ಹೋದರೆ ನಮಗೆ ಕೇರಳ ಸಾರಿಗೆಯ ಒಂದು ವ್ಯವಸ್ಥೆ ಇದೆ. ಈ ಕೇರಳ ಸಾರಿಗೆಯನ್ನು ನಾವು ಹತ್ತಿದರೆ ಇಲ್ಲಿಂದ ಪಂಪಾ ತೀರಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗಿಬಿಡ್ತಾರೆ. ಸಾಧಾರಣ ನೋಡಿ, ಇಲ್ಲಿ ನಮಗೆ ಕಾಣ್ತಾ ಇರುವಂಥದ್ದು ಕೆಳಗೆ ಹೋಗುವಂಥ ದಾರಿ, ಸಬ್ವೇ.
ಇದರ ಮೂಲಕ ಪ್ಲಾಟ್ಫಾರ್ಮ್ ನಂಬರ್ 1ರ ಸಬ್ವೆ, ಇದರ ಮೂಲಕ ನಾವು ಅಲ್ಲಿ ಕಾಣ್ತಿರುವಂಥ KSRTC bus ಅಥವಾ ಕೇರಳ ಸಾರಿಗೆಯನ್ನು ಹತ್ತಿದರೆ ಪಂಪೆಯನ್ನು ನಾವು ತಲುಪಬಹುದು. ಈ ಪಂಪೆಯನ್ನು ತಲುಪುವಂಥ ಸಮಯದಲ್ಲಿ ನಮಗೆ ಒಂದು ಸುಂದರವಾದಂಥ ಪ್ರದೇಶಗಳು ಅಥವಾ ರಮಣೀಯ ಸ್ಥಳಗಳು ಅಂತಲೇ ಹೇಳ್ಬೋದು, ಅಂಥ ಸ್ಥಳಗಳು ಸಿಗ್ತದೆ. ದಾರಿಯಲ್ಲಿ ಹೋಗುವಾಗ ಚಹಾ ವಿರಾಮಕ್ಕೂ ಕೂಡ ಅಲ್ಲಿ ನಮಗೆ ವ್ಯವಸ್ಥೆ ಇರ್ತದೆ. KSRTC ಬಸ್ಸಿನವರು 2.5 ಗಂಟೆಗಳ ಕಾಲ ಪ್ರಯಾಣ ಇರುವುದರಿಂದ ಸಾಧಾರಣ 1.5 ತಾಸು ಪ್ರಯಾಣ ಆದ ನಂತರ ಒಂದು ಟೀ ಬ್ರೇಕಿಗಾಗಿ ದಾರಿಯ ಮಧ್ಯದಲ್ಲಿ ನಿಲ್ಲಿಸ್ತಾರೆ. ಸುಂದರವಾದ ಪರಿಸರದಲ್ಲಿ ನೀವು ಚಹಾದ ಒಂದು ಸವಿಯನ್ನು ಕೂಡ ಸವಿದುಕೊಂಡು ಮುಂದೆ ಹೋಗಿ ಪಂಪೆಯಲ್ಲಿ ಇಳಿಬೋದು. ನೋಡಿ, ನಮಗೆ ಕಾಣ್ತಾ ಇರುವಂಥದ್ದು ಅಲ್ಲಿ ಚಹಾ ವಿರಾಮಕ್ಕಾಗಿ ಎಲ್ಲ ಒಂದು ಕೇರಳ ಸಾರಿಗೆ ಬಸ್ಗಳು ನಿಂತಿದ್ದಾವೆ. ನಾವಿಲ್ಲಿ ಈಗ ಪಂಪೆಗೆ ಒಂದು ಮುಟ್ಟಿದ್ದೇವೆ. ಇಲ್ಲಿ ನಾವು ಕಾಣ್ತಿರುವಂಥದ್ದು ನಮಗೆ ನಮ್ಮ ನಿತ್ಯ ಶೌಚವನ್ನು ಮಾಡಿಕೊಳ್ಳೋದಕ್ಕಾಗಿ ಬೇಕಾದಂಥ ಶೌಚಾಲಯಗಳು. ಅಲ್ಲೇ ಕೆಳಗಡೆ ಪಂಪಾ ನದಿ ಇದೆ. ನಮ್ಮ ಶೌಚವನ್ನೆಲ್ಲ ಮಾಡಿಕೊಂಡು ಪಂಪಾ ನದಿಯಲ್ಲಿ ಸ್ನಾನವನ್ನು ಮಾಡಿಕೊಂಡು ಶುಭ್ರರಾಗಿ ನಾವು ಮೊದಲ ಸಲ ನಾವು ಇರುಮುಡಿಯನ್ನು ಕಟ್ಟುವವರಾದರೆ ಕಪ್ಪು ಬಣ್ಣದ ಬಟ್ಟೆಯನ್ನು ತೊಟ್ಟುಕೊಂಡು ಮತ್ತು ವಿಭೂತಿಯನ್ನು ಕೂಡ ಧರಿಸಿಕೊಂಡು ಮುಂದೆ ಸಾಗಬೇಕಾಗ್ತದೆ. ಈ ಎಲ್ಲ ವಸ್ತುಗಳು ನಮಗೆ ಅಲ್ಲಿ ಸಮೀಪದಲ್ಲಿರುವಂಥ ಅಂಗಡಿಯಲ್ಲಿ ಸಿಗ್ತದೆ. ಇಲ್ಲಿ ನಾವು ಗಣಪತಿ ದೇವಸ್ಥಾನ ಹತ್ರ ಬಂದ್ವಿ. ಮುಂದೆ ಬಂದಾಗ ಗಣಪತಿ ದೇವಸ್ಥಾನ ಸಿಗ್ತದೆ. ಹಾಗೆ ಗಣಪತಿ ದೇವಸ್ಥಾನ ಮುಂದೆ ಬಂದರೆ ನಮಗೆ ಇರುಮುಡಿಯನ್ನು ಕಟ್ಟುವಂಥ ಒಂದು ಸ್ಥಳ ಸಿಗ್ತದೆ. ಈ ಇರುಮುಡಿಯನ್ನು ಕಟ್ಟುವಂಥ ಸ್ಥಳದ ಪಕ್ಕದಲ್ಲಿ ಸೇವಾ ಕೌಂಟರ್ ಇರ್ತದೆ. ಈ ಸೇವಾ ಕೌಂಟರ್ಲ್ಲಿ ಹೋಗಿ ಇರುಮುಡಿಯ ಒಂದು ಚಾರ್ಜಸ್ ಏನು ಶುಲ್ಕ ಇದೆ ಅದನ್ನು ಕಟ್ಟಬೇಕಾಗ್ತದೆ. 300ರಿಂದ 400 ರೂಪಾಯಿ ಶುಲ್ಕ ಇರ್ತದೆ. ಈ ಶುಲ್ಕವನ್ನು ಕಟ್ಟಿದಂಥ ರಸೀದಿ ಕೊಡ್ತಾರೆ. ಈ ರಸೀದಿಯನ್ನು ಹಿಡಿದುಕೊಂಡು ಇಲ್ಲಿ ನಮಗೆ ತುಪ್ಪದ ಕಾಯಿ ಅದನ್ನು ಸಿದ್ಧಪಡಿಸುವಂಥ ಸ್ಥಳ ಇದೆ ಅಲ್ಲಿ ಸಮೀಪದಲ್ಲಿ. ಆ ಒಂದು ಸ್ಥಳಕ್ಕೆ ಹೋಗಿ ರಸೀದಿಯನ್ನು ಕೊಟ್ಟರೆ ಅವರು ತುಪ್ಪದ ಕಾಯಿಯನ್ನು ಸಿದ್ಧಪಡಿಸಿ ನಮಗೆ ಕೊಡ್ತಾರೆ. ತುಪ್ಪದ ಕಾಯಿಯನ್ನು ನಾವು ತೆಗೆದುಕೊಂಡು ಅಲ್ಲೇ ಸಮೀಪದಲ್ಲಿರುವಂಥ ಸರದಿ ಸಾಲು ಇರ್ತದೆ, ಇರುಮುಡಿಯನ್ನು ಕಟ್ಟುವುದಕ್ಕಾಗಿ ಇರುವಂಥ ಸರದಿ ಸಾಲು. ಅದರ ಮೂಲಕ ಮುಂದೆ ಸಾಗಿದರೆ ನಮಗೆ ಅಲ್ಲಿ ಇರುಮುಡಿಯನ್ನು ಕಟ್ಟಿ ನಮ್ಮ ತಲೆಯ ಮೇಲೆ ಅಲ್ಲಿನ ಆ ಗುರು ಸ್ವಾಮಿಯ ಪೀಠದಲ್ಲಿರುವಂತಹ ಯಾರು ಶಬರಿಮಲೆ ಧಾರಣೆಯನ್ನು ಮಾಡಿದವರಿರ್ತಾರೆ ಅಥವಾ ಅಲ್ಲಿನ ಅರ್ಚಕರಿರ್ತಾರೆ, ಅವರು ನಮಗೆ ಇರುಮುಡಿಯನ್ನು ಕಟ್ಟಿ ನಮ್ಮ ತಲೆಯ ಮೇಲೆ ಇಡ್ತಾರೆ. ಅದನ್ನು ಹೊತ್ತುಕೊಂಡು ಸೀದಾ ಮುಂದೆ ಶಬರಿಗಿರಿಯ ಕಡೆ ನಮ್ಮ ಪ್ರಯಾಣವನ್ನು ಬಳಸಬೇಕಾಗ್ತದೆ. ನೋಡಿ, ನಮಗೆ ಕಾಣ್ತಿರುವಂಥದ್ದು ತುಪ್ಪದ ಕಾಯನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಇಲ್ಲಿ ಇರುಮುಡಿಯನ್ನು ಕಟ್ಟೋದಕ್ಕಾಗಿ ಒಂದು ಎಲ್ಲ ಒಂದು ನಿಯಮಗಳು ನಡೀತಾ ಇರ್ತದೆ. ಒಂದು ಸುವ್ಯವಸ್ಥಿತವಾದಂಥ ಒಂದು ವಿಧಾನವನ್ನು ಇಲ್ಲಿ ಮಾಡಿ ನಮಗೆ ಕೊಡ್ತಾರೆ ಎನ್ನುವಂಥದ್ದನ್ನು ನಾವು ನಂಬಿ ನಂಬಿ ಇರುಮುಡಿಯನ್ನು ಕಟ್ಟಿಕೊಂಡು ಸಾಗಬಹುದು ಅಂತ ನಾವು ಹೇಳ್ಬೋದು. ಹೆಚ್ಚಾಗಿ ಎಲ್ಲ ದೂರ ದೂರದ ಪ್ರದೇಶದ ಭಕ್ತರೆಲ್ಲರೂ ಕೂಡ ಇಲ್ಲಿ ಇರುಮುಡಿಯನ್ನು ಕಟ್ಟಿ ಶಬರಿಗಿರಿಯ 18 ಮೆಟ್ಟಲನ್ನು ಹತ್ತಿ ಶಬರಿ ವಾಸನ ಒಂದು ದರ್ಶನವನ್ನು ಪಡಿತಾರೆ. ಇಲ್ಲಿ ಮುಂದೆ ಬಂದರೆ ನಮಗೆ ಒಂದು ಚೆಕ್ ಪೋಸ್ಟ್ ಇರ್ತದೆ. ಆ ಚೆಕ್ ಪೋಸ್ಟ್ನಲ್ಲಿ ನಾವು ನಮ್ಮ ದರ್ಶನದ ಒಂದು ಟಿಕೆಟನ್ನು ಇಲ್ಲಿ ನಾವು ತೋರಿಸಬೇಕಾಗ್ತದೆ ಮತ್ತು ಆಧಾರ್ ಕಾರ್ಡನ್ನು ಕೂಡ ಇಲ್ಲಿ ತೋರಿಸಿ ಮುಂದೆ ಸಾಗಬೇಕಾಗ್ತದೆ. ಶಬರಿಮಲೆಯಲ್ಲಿ ಸಂಪೂರ್ಣವಾದಂಥ ಪ್ಲಾಸ್ಟಿಕ್ ನಿಷೇಧವಾಗಿರ್ತದೆ. ಆದ್ದರಿಂದ ದಯಮಾಡಿ ಯಾರು ಕೂಡ ಪ್ಲಾಸ್ಟಿಕ್ಕನ್ನು ತೆಗೆದುಕೊಂಡು ಹೋಗಬಾರದಾಗಿ ಈ ಮೂಲಕ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಹೀಗೆ ನಾವು ಮುಂದೆ ಸಾಗ್ತಾ ಇರುವಂಥ ಸಂದರ್ಭದಲ್ಲಿ ನಮಗೆ ಎರಡು ದಾರಿಗಳು ಕಾಣಿಸುತ್ತದೆ. ಒಂದು ನೀಲಿಮಲೆ ಬೆಟ್ಟ ಮತ್ತು ಇನ್ನೊಂದು ನಮಗೆ ಅಯ್ಯಪ್ಪ ಸ್ವಾಮಿ ರಸ್ತೆ ಅಂತ. ಈ ನೀಲಿಮಲೆ ಬೆಟ್ಟದಲ್ಲಿ ನಮಗೆ ಹತ್ತುವುದಕ್ಕೆ ವ್ಯವಸ್ಥಿತವಾದಂಥ ಒಂದು ಸ್ಟೆಪ್ಗಳು ನಮಗೆ ಕಾಣ್ತದೆ. ಮತ್ತು ಈ ಅಯ್ಯಪ್ಪ ಸ್ವಾಮಿ ರಸ್ತೆಯಲ್ಲಿ ವೆಹಿಕಲ್ಗಳು, ಈ ವಾಹನ ಸಂಚಾರ ಇರೋದ್ರಿಂದ, ಅಂದರೆ ಈ ತುರ್ತು ವಾಹನ ಸಂಚಾರ ಮತ್ತು ಕಾಮಗಾರಿಯ ವಾಹನಗಳ ಸಂಚಾರ ಇರೋದ್ರಿಂದ ಆ ರಸ್ತೆಯನ್ನು ಸ್ವಲ್ಪ ಹೊರಡು ಹೊರಡಾಗಿ ಮಾಡಿರೋದ್ರಿಂದ ನಡೆಯುವುದು ಸ್ವಲ್ಪ ಕಷ್ಟ. ಮತ್ತು ಈ ನೀಲಿಮಲೆ ಬೆಟ್ಟದ ಮೂಲಕ ನಾವು ಸಾಗಿದರೆ ಸ್ವಲ್ಪ ಬೇಗನೆ ನಾವು ಶಬರಿಗಿರಿಯನ್ನು ತಲುಪಬಹುದು ಅಂತ ಕೂಡ ಕಾಣ್ತದೆ. ನೋಡಿ, ಎಲ್ಲ ಭಕ್ತರು ಅಲ್ಲಿ ಒಂದು ಧೂಪವನ್ನು ಹಾಕಿ ಆರತಿಯನ್ನು ಮಾಡಿ ಕೈ ಮುಗಿದು ಬೆಟ್ಟವನ್ನು ಹತ್ತಾರೆ. ಇಲ್ಲಿ ನಮಗೆ ಕಾಣುತ್ತಿರುವಂಥ ವ್ಯವಸ್ಥಿತವಾದಂಥ ಒಂದು ಸ್ಟೆಪ್ಸ್, ನಡೆದುಕೊಂಡು ಹೋಗುವುದಕ್ಕೆ ಒಂದು ಸ್ಟೆಪ್ಸನ್ನು ನಿರ್ಮಾಣ ಮಾಡಿದ್ದಾರೆ. ಇದು ತುಂಬ ಉತ್ತಮವಾಗಿದೆ, ಹೋಗುವುದಕ್ಕೂ ಕೂಡ ಅನುಕೂಲಕರವಾಗಿದೆ. ಇನ್ನು ಇರುಮುಡಿಯನ್ನು ಕಟ್ಟಿ ಸಾಗುವ ಸಣ್ಣ ಮಕ್ಕಳ ಜೊತೆಗೆ ಅವರ ತಾಯಿಯಂದಿರು ಯಾರಾದರೂ ಬಂದರೆ 50 ವರ್ಷದ ಒಳಗಿನ ಮಹಿಳೆಯರಿಗೆ ಅಲ್ಲಿ ಪ್ರವೇಶ ಇರುವುದಿಲ್ಲ. ಆದ್ದರಿಂದ ಅವರು ಪಂಪಾ ನದಿಯ ತೀರದಲ್ಲೇ ಇದ್ದು ಮಕ್ಕಳು ಮತ್ತು ಮನೆಯ ಗಂಡಸರು ದರ್ಶನವನ್ನು ಮಾಡಿ ಬರುವ ತನಕ ಪಂಪಾ ನದಿಯ ತೀರದಲ್ಲಿ ಅವರು ವಾಯು ವಿಹಾರವನ್ನು ಮಾಡುತ್ತಾ ಸಮಯವನ್ನು ಕಳೆಯಬಹುದು. ಮತ್ತು ಕೇರಳ ಸಾರಿಗೆಯ ಓಲೋ ಬಸ್ನ ಮೂಲಕ ಸಮೀಪದಲ್ಲಿರುವಂಥ ನೀಲ್ಕಲ್ ಎನ್ನುವಂಥ ಬೆಟ್ಟಕ್ಕೂ ಕೂಡ ಪ್ರಯಾಣವನ್ನು ಮಾಡಿ ಬರ್ಬೋದು. ಈಗ ನಾವು ಮೇಲೆ ನೀಲಿ ಮಲೆ ಬೆಟ್ಟದ ಮೂಲಕ ಶಬರಿಗಿರಿ ಬಂದಾಯಿತು. ಇಲ್ಲಿ ನಮಗೆ ಕಾಣುತ್ತಿರುವಂಥದ್ದು ನೋಡಿ, ನಡೆಯಲಿಕ್ಕೆ ಸಾಧ್ಯವಾಗದಂತಹ ಅವರಿಗೆ ಈ ಮೇನೆ ಅವುಗಳ ತರಹದ ಕುರ್ಚಿಗಳನ್ನು ಮಾಡಿರ್ತಾರೆ. ಅವುಗಳನ್ನು ಎತ್ತಿ ಅವರು ನಮ್ಮನ್ನು ಶಬರಿಗಿರಿಗೆ ತಂದು ಬಿಡ್ತಾರೆ. ಈ ಒಂದು ವ್ಯವಸ್ಥೆ ನಮಗೆ ಪಂಪಾ ನದಿ ತೀರದಲ್ಲೇ ಕಾಣ್ತದೆ. ಅಲ್ಲಿ ಅದಕ್ಕೆ ನಿಗದಿತವಾದಂಥ ಒಂದು ಶುಲ್ಕ ಇರ್ತದೆ. ಆ ಶುಲ್ಕವನ್ನು ನಾವು ಪಾವತಿಸಿ ಇದರ ಮೂಲಕ ನಾವು ಇಲ್ಲಿ ಬರಬೇಕಾಗ್ತದೆ. ಇದು ಒಂದು ವ್ಯವಸ್ಥಿತವಾದಂಥ ಒಂದು ವಿಧಾನ. ಇದಕ್ಕೆ ಶಬರಿಗಿರಿಯ ಆಡಳಿತ ಮಂಡಳಿಯ ಯಾವುದೇ ಒಂದು ಸಂಬಂಧ ಇರುವುದಿಲ್ಲ. ಇದು ಸಂಪೂರ್ಣವಾಗಿ ಪ್ರೈವೇಟ್ನವರು ನಡೆಸುವಂಥ ಒಂದು ವ್ಯವಸ್ಥೆ. ಸೊ ನೀವು ಅಲ್ಲಿಯೇ ಕೆಳಗಡೆ ಪಂಪಾ ತೀರದಲ್ಲೇ ಅದರ ಒಂದು ಶುಲ್ಕವನ್ನು ಮಾತಾಡಿಕೊಂಡು ನಿಗದಿಪಡಿಸಿಕೊಂಡು ಬರಬೇಕಾಗ್ತದೆ. ಸಾಧಾರಣ ಒಂದು 5 ಗಂಟೆ ಹೊತ್ತಿನಲ್ಲಿ ನಾವು ದರ್ಶನವನ್ನು ಮಾಡಿ ವಾಪಸ್ ಪಂಪಾ ತೀರಕ್ಕೆ ನಾವು ತೆರಳಬಹುದು. ಆ ಸಂದರ್ಭದಲ್ಲಿ ಅಲ್ಲಿ ಇರುವಂತಹ ನಮ್ಮ ಮಕ್ಕಳ ತಾಯಿಯಂದಿರು ಮತ್ತು 50 ವರ್ಷದ ಕೆಳಗಿನ ಮಹಿಳೆಯರು ನಮಗೆ ಕಾಯ್ತಿರ್ತಾರೆ, ನಮ್ಮ ಮನೆಯವರು. ಸೊ ಅವರನ್ನು ಕೂಡಿಕೊಂಡು ನಮ್ಮ ಒಂದು ಈ ದರ್ಶನವನ್ನು ಮುಗಿಸ್ಕೊಂಡು ವಾಪಸ್ಸು ತೆರಳಬಹುದು. ಇಲ್ಲಿ ನಮಗೆ ಚೆಕ್ ಪೋಸ್ಟ್ ಪುನಃ ದೇವಸ್ಥಾನದ ಒಳಗಡೆ ಇರ್ತದೆ. ಇರುಮುಡಿ ಹೊತ್ತವರಿಗೆ ಒಂದು ಚೆಕ್ ಪೋಸ್ಟ್ ಇರ್ತದೆ, ಅವರಿಗೊಂದು ಸರತಿ ಸಾಲು. ಇರುಮುಡಿ ಇಲ್ಲದೆ ಬರುವಂಥವರಿಗೆ ಒಂದು ಸರತಿ ಸಾಲು ಇರ್ತದೆ. ಇರುಮುಡಿ ಇದ್ದರೆ ಮಾತ್ರ ಅವರು 18 ಮೆಟ್ಟಲನ್ನು ಹತ್ತಬೇಕಾಗ್ತದೆ. ಇಲ್ಲದವರಿಗೆ ಸಪರೇಟ್ ಆದಂಥ ಒಂದು ಪ್ರತ್ಯೇಕವಾದಂಥ ಸಾಲಿನ ಮೂಲಕ ದೇವರ ದರ್ಶನವನ್ನು ಮಾಡಿ ಬರುವಂಥ ವ್ಯವಸ್ಥೆ ಕೂಡ ಇಲ್ಲಿ ಇದೆ. ನಮಗಿಲ್ಲಿ ಕಾಣ್ತಿರುವಂಥದ್ದು ನೋಡಿ. ಇಲ್ಲಿ ನಾವು ಇರುಮುಡಿ ಅಂತಂದಾಯಿತು. ತಂದು ಅಲ್ಲಿ ಇರುವಂಥ ಒಂದು ಆಲದ ಮರ, ಅದರ ಸಮೀಪದಲ್ಲಿ ಇರುಮುಡಿಯನ್ನು ಕೆಳಗೆ ಇಟ್ಟು ಅದರಲ್ಲಿ ನಮ್ಗೆ ಕಾಣ್ತದೆ ಒಂದು ಕಾಯಿ ಇರುವಂಥದ್ದು ಒಂದು ಕಡೆಯಲ್ಲಿ, ಇನ್ನೊಂದು 2 ಕಾಯಿಗಳು ಇನ್ನೊಂದು ಕಡೆ ಇರುತ್ತದೆ. ಆ 2 ಕಾಯಿ ಇರುವಂಥ ಒಂದು ಕಡೆಯಿಂದ ಒಂದು ಕಾಯಿಯನ್ನು ತೆಗೆದುಕೊಂಡು ನಾವು ಈಡುಗಾಯಿ ಹೊಡೆಯುವಂಥ ಸ್ಥಳ ಇಲ್ಲಿ ಕಾಣ್ತದೆ ನಮಗೆ. ಅಲ್ಲಿ ಒಂದು ಈಡುಗಾಯಿಯನ್ನು ಹೊಡೆದು ದೇವರ 18 ಮೆಟ್ಟಲಿಗೆ ನಮಸ್ಕಾರ ಮಾಡಿಕೊಂಡು ಮೆಟ್ಟಿಲನ್ನು ಹತ್ತಿ ಮೇಲೆ ಬರಬೇಕು. ನಂತರ ಒಂದು ಕಾಯಿ ಇರುವಂಥ ಒಂದು ಭಾಗ ಇರ್ತದೆ ನಮ್ಮ ಈ ಇರುಮುಡಿ ಕಟ್ಟಿದಂಥ ಚೀಲದಲ್ಲಿ, ಅದು ತುಪ್ಪದ ಕಾಯಿ. ಆ ತುಪ್ಪದ ಕಾಯಿಯನ್ನು ತೆಗೆದು ಅಲ್ಲಿ ತುಪ್ಪದ ಕಾಯಿ ಒಡೆಯುವಂಥ ಒಂದು ಜಾಗ ಇರ್ತದೆ, ಅಲ್ಲಿ ತುಪ್ಪದ ಕಾಯಿಯನ್ನು ಒಡೆದು ಅಲ್ಲಿರುವ ತುಪ್ಪವನ್ನು ಒಂದು ಪಾತ್ರೆಗೆ ಹಾಕೊಳ್ಬೇಕಾಗ್ತದೆ. ನೋಡಿ, ಇದು ತುಪ್ಪದ ಕಾಯಿ ಇರುವಂಥ ಒಂದು ಕಾಯಿ. ಆ ಪಾತ್ರೆ ನಮಗೆ ಹೊರಗಡೆಯಲ್ಲಿ ಸಿಗ್ತದೆ. ನಾವು ಶಬರಿಗಿರಿ ತಲುಪಿದ ತಕ್ಷಣ ದಾರಿಯಲ್ಲಿ ಮಾರಾಟ ಮಾಡ್ತಿರ್ತಾರೆ. ಈ ಕಾಯಿಯನ್ನು ಈ ಥರ ಒಡೆದು ಆ ತುಪ್ಪವನ್ನು ಆ ಪಾತ್ರೆಗೆ ಹಾಕ್ಕೊಂಡು ಅಭಿಷೇಕ ಕೊಟ್ಟರೆ ಅಭಿಷೇಕವನ್ನು ಮಾಡಿ ಪುನಃ ನಮಗೆ ಪ್ರಸಾದ ರೂಪದಲ್ಲಿ ಆ ಒಂದು ತುಪ್ಪವನ್ನು ನಮಗೆ ಕೊಡ್ತಾರೆ. ನಂತರ ಇನ್ನೊಂದು ಭಾಗದಲ್ಲಿರುವಂಥ ಒಂದು ನಮ್ಮ ಪಡಿಯಕ್ಕಿ ಸಾಮಾನು ಅಥವಾ ಬಲಿವಾಡದಂಥ ಸಾಮಾನುಗಳಿರ್ತದೆ, ಅಕ್ಕಿ ಮತ್ತು ಈ ಥರ ಒಂದು ಸಾಮಾನುಗಳು. ಅವುಗಳನ್ನು ಅಲ್ಲೇ ಒಂದು ಬಲಿವಾಡದ ಒಂದು ಕಾಣಿಕೆ ಹುಂಡಿ ನಮ್ಗೆ ಕಾಣ್ತದೆ. ಆ ಹುಂಡಿಯಲ್ಲಿ ಅದನ್ನು ಹಾಕುವಂಥದ್ದು ನೋಡಿ, ಇಲ್ಲಿ ಹಾಕ್ತಾ ಇರ್ತಾರೆ. ಉಳಿದ ಒಂದು ಕಾಯಿಯನ್ನು ಹಿಡಿದುಕೊಂಡು ನಾವು ಕೆಳಗಡೆ ಬರಬೇಕಾಗ್ತದೆ. ತುಪ್ಪದ ಕಾಯಿಯ ತುಪ್ಪವನ್ನು ತೆಗೆದು ದೇವರ ಅಭಿಷೇಕ ಕೊಟ್ಟ ನಂತರ ದೇವರ ದರ್ಶನವನ್ನು ಕಣ್ತುಂಬ ಮಾಡಿಕೊಂಡು ದೇವರಿಗೆ ಒಂದು ಪ್ರದಕ್ಷಿಣೆಯನ್ನು ಬಂದು ಮತ್ತೆ ಬಲಿವಾಡವನ್ನು ಇಲ್ಲಿ ಸಮರ್ಪಿಸುವಂಥದ್ದು. ಸಮರ್ಪಿಸಿ ಆದ ನಂತರ ಕೆಳಗಡೆ ಬಂದು ಇನ್ನೊಂದು ತೆಂಗಿನಕಾಯಿಯನ್ನು ಈಡಿಕಾಯಿಯಾಗಿ ಒಡೆಯುವಂಥದ್ದು. ಇಲ್ಲಿ ನಾವು ದೇವರ ಒಂದು ಬಿಂಬವನ್ನು ಅಥವಾ ದೇವರ ಒಳಗಡೆಯ ಒಂದು ಆವರಣವನ್ನು ನಾವಿಲ್ಲಿ ವಿಡಿಯೋ ಮಾಡಿ ಚಿತ್ರೀಕರಣ ಮಾಡಿಲ್ಲ. ಸೊ ದಯಮಾಡಿ ಅಲ್ಲಿ ಹೋದವರು ತಮ್ಮ ಕಣ್ತುಂಬಿಕೊಳ್ಳಿ. ಉಳಿದಂಥ ಒಂದು ಕಾಯಿ ಇದನ್ನು ಇಲ್ಲೇ ಇರುವಂಥ ಇನ್ನೊಂದು ಈಡುಗಾಯಿ ಒಡೆಯುವ ಸ್ಥಳ ಇದೆ, ಇಲ್ಲಿ ಸಹ ಹೊಡಿತಾರೆ. ಇಲ್ಲಾಂದರೆ ಗಣಪತಿ ದೇವಸ್ಥಾನದ ಸಮೀಪದಲ್ಲಿ ಕೂಡ ಒಡೆಯುವಂಥ ವ್ಯವಸ್ಥೆ ಇದೆ. ಇಲ್ಲಿ ನಮಗೆ ಕಾಣುತ್ತಿರುವಂಥದ್ದು ತುಪ್ಪದ ಕಾಯಿಯನ್ನು ತುಪ್ಪವನ್ನು ತೆಗೆದ ನಂತರ ಉಳಿದ ಕಾಯಿಯನ್ನು ಇಲ್ಲಿ ಒಂದು ಅಗ್ನಿಕುಂಡಕ್ಕೆ ಹಾಕ್ತಾರೆ. ಇಲ್ಲಿ ವಿಭೂತಿಯನ್ನು ಇಲ್ಲಿ ತಯಾರು ಮಾಡ್ತಾರೆ ಅಂತ ಕೂಡ ನಂಬಲಾಗಿದೆ. ನಂತರ ನಮಗೆ ಬೇಕಾದಂಥ ಏನು ಪರಿಮಳಯುಕ್ತವಾದಂಥ ಶಬರಿಗಿರಿಯ ಶಬರಿವಾಸನ ಒಂದು ವಿಭೂತಿ, ಅದು ಕೂಡ ಇಲ್ಲಿ ಸಮೀಪದ ಒಂದು ಸೇವಾ ಕೌಂಟರ್ ಇದೆ, ಅಲ್ಲಿ ನಮ್ಗೆ ಸಿಗ್ತದೆ. ಮತ್ತೆ ಅಪ್ಪ ಹಾಗೂ ಅಭಿಷೇಕದ ತುಪ್ಪ, ಅಲ್ಲದೆ ಇನ್ನು ಪಾಯಸ ಇವುಗಳು ಕೂಡ ನಮಗೆ ಇಲ್ಲಿ ಸೇವಾ ಕೌಂಟ್ರಲ್ಲಿ ಸಿಗ್ತದೆ. ಆ ಸೇವಾ ಕೌಂಟರ್ನಿಂದ ತೆಗೆದುಕೊಂಡ್ರೆ ನಮಗೆ ಹೆಚ್ಚು ಸೂಕ್ತ ಮತ್ತು ಅದು ಹೆಚ್ಚು ದೇವರ ಒಂದು ಸಾನ್ನಿಧ್ಯ ಇರ್ತದೆ ಅಂತ ಕೂಡ ನಂಬ್ತಾರೆ. ಮತ್ತೆ ನಾವು ನಮ್ಮ ಇರುಮುಡಿಯನ್ನು ಅಲ್ಲಿ ಸಮರ್ಪಿಸಿ ಆದ ನಂತರ ಉಳಿದಂಥ ಯಾವುದೇ ಬಟ್ಟೆ ಚೀಲ, ಪ್ಲಾಸ್ಟಿಕ್ ಇನ್ನಿತರ ವಸ್ತುಗಳನ್ನು ದಯಮಾಡಿ ನಾವು ಅಲ್ಲಿ ಹಾಕುವುದನ್ನು ನಿಷೇಧ ಮಾಡಲಾಗಿದೆ ಮತ್ತು ಹಾಕಲೇಬಾರದು. ಯಾಕಂದರೆ ಅಲ್ಲಿಂದ ಪರಿಸರವನ್ನು ನಾವು ಸಂರಕ್ಷಿಸಿಕೊಳ್ಳುವಂಥ ಜವಾಬ್ದಾರಿ ನಮಗೆ ಕೂಡ ಇರ್ತದೆ. ಮತ್ತು ನಾವು ತೆಗೆದುಕೊಂಡು ಹೋದಂಥ ಯಾವುದೆಲ್ಲ ಬ್ಯಾಗು ಮತ್ತು ಇನ್ನಿತರ ಬೇಡದ ಯಾವುದೇ ಪೇಪರು, ಕಸ ಕಡ್ಡಿ ಇವುಗಳನ್ನು ನಾವು ಹಾಕುವುದನ್ನು ದಯಮಾಡಿ ಆದಷ್ಟು ಕಡಿಮೆ ಮಾಡಬೇಕು ಮತ್ತು ಅದನ್ನು ನಿಲ್ಲಿಸಬೇಕು ಎನ್ನುವುದಂಥ ಒಂದು ಪ್ರಾರ್ಥನೆಯನ್ನು ನಾನು ನಿಮ್ಮೆಲ್ಲರಲ್ಲಿ ಮಾಡ್ಕೊಳ್ತೇನೆ. ಇಲ್ಲಿ ನಮ್ಗೆ ಕಾಣ್ತದೆ ಈ ಕಾಣಿಕೆ ಹುಂಡಿಯು ಕೂಡ ಇಲ್ಲಿದೆ. ಅದರ ಮೂಲಕ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಹಣವನ್ನು ಸಮರ್ಪಿಸಬಹುದು. ಇಲ್ಲಿ ಕಾಣ್ತಿರುವಂಥದ್ದು ಸೇವಾ ಕೌಂಟರ್. ದೇವಸ್ಥಾನದ ಎಡಭಾಗದಲ್ಲಿ ಸೇವಾ ಕೌಂಟರ್ ನಮಗೆ ಕಾಣ್ತದೆ. ಆ ಒಂದು ಸೇವಾ ಕೌಂಟ್ರಲ್ಲಿ ನಮಗೆ ಯಾವ ರೀತಿಯ ಸೇವೆ ಬೇಕೋ ಅದನ್ನು ನಾವು ಆಯ್ಕೆ ಮಾಡಿಕೊಂಡು ದೇವರಿಗೆ ಸಮರ್ಪಣೆ ಮಾಡಬಹುದು. ಇದಾದ ನಂತರ ಮತ್ತೆ ನಾವು ಸೀದಾ ನಮ್ಮ ಪಂಪಾ ತೀರಕ್ಕೆ ಬರುವಂಥದ್ದು. ಪಂಪಾ ತೀರದಿಂದ ಪುನಃ 2.5 ಗಂಟೆಯ ಒಂದು ಪ್ರಯಾಣ ನಂತರ ಚೆಂಗನೂರನ್ನು ತಲುಪ್ತೇವೆ. ನಮ್ಮ ರೈಲ್ವೆ ದಿವಸಕ್ಕೆ ಒಂದು 4ರಿಂದ 5 ರೈಲುಗಳು ಮಂಗಳೂರಿಂದ ಚೆಂಗನೂರಿಗೆ ತಲುಪ್ತದೆ. ಸೊ ನಮಗೆ ಯಾವುದು ಅನುಕೂಲವೋ ಆ ಒಂದು ರೈಲ್ವೆಯನ್ನು ನಾವು ಆಯ್ಕೆ ಮಾಡಿಕೊಂಡು ಬರೋ. ಮತ್ತು ಇನ್ನೊಂದು ಸಣ್ಣ ಒಂದು ಸೂಚನೆ ಏನೆಂದರೆ, ಇರುಮುಡಿ ಕಟ್ಟುವಂತಹ ಯಾವುದೇ ವ್ಯಕ್ತಿಯಾಗಿದ್ದರೂ ಸಹ ಅವರು ಇರುಮುಡಿ ಕಟ್ಟುವುದಕ್ಕೂ 14 ದಿವಸಗಳ ಬ್ರಹ್ಮಚರ್ಯ ವ್ರತವನ್ನು ಪಾಲಿಸಬೇಕು ಮತ್ತು ಸಂಪೂರ್ಣವಾಗಿ ಮಾಂಸಾಹಾರವನ್ನು ತ್ಯಜಿಸಬೇಕು. ಸಾಧ್ಯವಾದರೆ ನೆಲದ ಮೇಲೆ ಮಲಗಿ ಮತ್ತು ಅಯ್ಯಪ್ಪನ ಧ್ಯಾನವನ್ನು ನಿತ್ಯವೂ ಮಾಡಬೇಕು ಎಂಬಂಥ ಸಲಹೆಯನ್ನು ಅಲ್ಲಿ ನಮಗೆ ಇರುಮುಡಿ ಕಟ್ಟುವಂತಹ ಯಾರು ಗುರುಸ್ವಾಮಿ ಪೀಠದಲ್ಲಿ ಇರುವಂಥ ಅರ್ಚಕರು ಅವರು ಈ ಒಂದು ಸಲಹೆಯನ್ನು ನೀಡಿರ್ತಾರೆ. ಆದ್ದರಿಂದ ದಯಮಾಡಿ ಎಲ್ಲ ಕೇಳುಗರು, ಎಲ್ಲ ವೀಕ್ಷಕರು ಈ ಒಂದು ಸಲಹೆಯನ್ನು ಪಾಲಿಸಿ ಮತ್ತು ಶ್ರೀ ಶಬರಿಗಿರಿವಾಸ ಮಣಿಕಂಠನ ಕೃಪೆಗೆ ಪಾತ್ರರಾಗಿ ಮತ್ತು ಎಲ್ಲರೂ ಕೂಡ ಇರುಮುಡಿಯನ್ನು ಕಟ್ಟಿ 18 ಮೆಟ್ಟಿಲ ಹತ್ತಿ ಈ ಒಂದು ದೇವರ ದರ್ಶನವನ್ನು ಪಡೆದು ಕೃತಾರ್ಥರಾಗಿ ಎಂದು ಹೇಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಗಿಸುತ್ತಾ ಮುಂದಿನ ಹೊಸ ಒಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.